Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ನೋಡಿ, ಇವತ್ತು ಮದುವೆ ವೆಡ್ಡಿಂಗ್ ಕಾರ್ಡ್ ತೋರಿಸ್ತಾ ಇದ್ದೀನಿ. ಈ ಮದುವೆಗೆ ನಾವು ಹೋಗಿ ಬಂದಿದ್ದು, ಅದಕ್ಕೆ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಅದು ಮೊದಲಿಗೆ ಕಾರ್ಡ್ ಯಾಕೆ ಹಾಕ್ತೆ ಅಂದರೆ ಅದ್ರ ನೆನಪಿರುತ್ತೆ ಅಂತ. ಯೂಟ್ಯೂಬ್ ಯಾವಾಗಾದರೂ ಓಪನ್ ಮಾಡಿ ನೋಡಿದಾಗ ನಾವು ಇಂಥ ಮದುವೆಗೆ ಹೋಗಿದ್ದು. ಮುಂಚೆ ಎಲ್ಲ ಯೂಟ್ಯೂಬ್ ನಾನು ಮಾಡಿರಲಿಲ್ಲ, ಇವಾಗ ಯೂಟ್ಯೂಬ್ ಇದೆಯಲ್ಲ, ಅದಕ್ಕೋಸ್ಕರ ಈ ಮದುವೆ ಕಾರ್ಡು ಮಾಡಿದ್ದೀನಿ. ಮದುವೆಯ ಮಮತೆಯ ಕರೆಯೋಲೆ ಅಂತ ಪ್ರತಿ ಒಂದು ಕಾರ್ಡಲ್ಲೂ ಹಾಕ್ಸಿರ್ತಾರೆ, ನೀವು ನೋಡಿ ಇರ್ತೀರ. ನೋಡಿ ಎಷ್ಟು ಡಿಫ್ರೆಂಟಾಗಿ ಇವರೊಂಥರ ಡಿಫ್ರೆಂಟಾಗಿ ಮಾಡಿಸಿದ್ದಾರೆ. ಅವ್ರವ್ರ ಅನುಕೂಲಕ್ಕೆ ತಕ್ಕನಾಗಿ ಅವರು ಮಾಡಿಸಿರ್ತಾರೆ. ನಾವು ಇದೇ ಥರ ಮಾಡಬೇಕು, ಅದೇ ಥರ ಮಾಡಬೇಕು ಅಂತ ಆಗಲ್ಲ, ಹೇಳೋಕ್ಕಾಗಲ್ಲ. ಅವರಿಗೆ ಅವರ ಮನೆಗೆ ಅವರಿಗೆ ಅನುಕೂಲ ಎಷ್ಟಾಗುತ್ತೆ, ಅವರಿಗೆ ಎಷ್ಟು ಇದಿದೆ, ತಾಕತ್ತಿದೆ ಅಷ್ಟರಲ್ಲಿ ಮಾಡಬೇಕು. ಸಾಲ ಮಾಡಿ ಅಂತೂ ಮಾಡೋಕ್ಕೆ ಹೋಗಬಾರ್ದು. ಅದ್ಧೂರಿ ಮದುವೆ ಮಾಡ್ತೀನಿ ನಾನು ಸಾಲ ಮಾಡಿ ಅಂತ ಮಾಡೋಕ್ಕೆ ಹೋಗಬಾರ್ದು. ಶ್ರೀಮಂತರು ಅವ್ರ ಹತ್ರ ಕಾಸಿರುತ್ತೆ, ಮಾಡ್ತಾರೆ. ಬಡವರು ಸ್ವಲ್ಪ ಸಾಲ ಮಾಡಲೇಬೇಕು, ಏನು ಮಾಡೋಕ್ಕಾಗುತ್ತೆ. ಸಾಲ ಮಾಡಿ ಆದರೂ ಮದುವೆ ಮಾಡಲೇಬೇಕು ಮಕ್ಕಳನ್ನು. ನೋಡಿ, ಇದು ಬೇರೆ ಬೇರೆ ಕಾರ್ಡು. ಇದು ಎರಡು ಮದುವೆ ಇನ್ನೂ ಆಗಿಲ್ಲ ಈ ಮದುವೆ. ನಾನು ಕಾರ್ಡ್ ತೋರಿಸ್ತಾ ಇದ್ದೆ ನೋಡಿ. ಅದು ಇದು ಬೇರೆ ಮದುವೆ, ಅದು ಬೇರೆ ಮದುವೆ ಕಾರ್ಡು. ಅವ್ರಿಗೆ ಹೆಂಗೆ ಅನುಕೂಲ ಇರುತ್ತೆ ಆ ಥರ ಮಾಡಿಸ್ತಾರೆ. ಅದಕ್ಕೋಸ್ಕರ ನಾನು ಈ ಕಾರ್ಡ್ ತೋರಿಸಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ನೋಡಿ, ಇದೇ ಮದುವೆ ಮನೆ. ನಾವು ಮದುವೆಗೆ ಹೋಗುವಾಗ ಸಂಜೆ ವಿಡಿಯೋ ಇಟ್ಕೊಂಡಿದ್ದು. ಇದೇ ಮದುವೆ ಮನೆ. ಚಪ್ರ ಹಾಕಿದ್ದಾರೆ ನೋಡಿ. ನೋಡಿ, ಇಲ್ಲಿ ನಾವು ಮದುವೆ ಹಾಲ್ ಹತ್ರ ಬಂದು ಆಪೋಸಿಟ್ಟೇನೆ. ಇಲ್ಲೆಲ್ಲ ರಾತ್ರಿ ಹೋಗೋದು, ಹಗಲೊತ್ತು ಕಮ್ಮಿ ಹೋಗೋದು ಜನ. ಇಲ್ಲಿ ಹೊರಗಡೆ ಜ್ಯೂಸ್ ಎಲ್ಲ ಇತ್ತು ಕುಡಿಯೋದಕ್ಕೆ, ಅದೆಲ್ಲ ಕುಡಿದು ನಾವು ಹೋದು. ಇಲ್ಲಿ ಬೆಳಗ್ಗೆ ಹೊತ್ತು ಜನ ಹೋಗೋದೇ ಕಮ್ಮಿ, ರಾತ್ರಿ ಹೊತ್ತೆಲ್ಲ ಹೋಗ್ತಾರೆ.
ಛತ್ರ ಫುಲ್ ಜನ ತುಂಬೋಗಿದ್ದಾರೆ.
ಚೆನ್ನಾಗಿರ್ತಾರೆ.
ನೋಡಿ, ಮದುವೆಗೆ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಎಲ್ಲ ಚಾಟ್ಸ್ ಐಟಮು ತಿನ್ನೋದಕ್ಕೆ ಎಲ್ಲ ಥರನೂ ಇದೆ. ಈಗ ಬೆಂಗಳೂರಲ್ಲಿ ಮದುವೆ ಮಾಡಿದ್ರೆ ಎಲ್ಲ ಕಡೆ ನೋಡಿರ್ತೀರ, ಇದೇ ಥರನೇ ತುಂಬ ಆ ಥರ ಐಟಮ್ ಮಾಡಿಸಿಟ್ಟಿರ್ತಾರೆ. ಯಾರ ಹೊಟ್ಟೆಗೆ ಎಷ್ಟು ಹಿಡ್ಸುತ್ತೆ ಅಷ್ಟೇ ತಿನ್ನೋದು. ಆದರೆ ಜನ ತಗೊಂಡು ದುರಾಸೆ ತಗೊಂಡು ಬಿಸಾಕ್ತಾರೆ, ತಿನ್ನೋದು ವೇಸ್ಟ್ ಮಾಡೋದು. ಇನ್ನೊಬ್ಬರು ತಿಂತಾರೆ ಅನ್ನಲ್ಲ, ಮತ್ತು ಅದನ್ನು ಎಷ್ಟು ವೇಸ್ಟ್ ಮಾಡ್ತಾರೆ ಅಂದರೆ ತುಂಬಾ ಹೊಟ್ಟೆ ಉರಿಯುತ್ತೆ, ಅಷ್ಟು ಬಿಸಾಕ್ತಾರೆ. ಆ ಮಾಡಿಸೋರಿಗೆ ಬೇಜಾರಾಗಲ್ವೇನೋ, ನೋಡೋರಿಗೆ ಬೇಜಾರಾಗುತ್ತೆ.
ನಾನು ಅವಾಗೆ
ಇನ್ನೇನು ತಿನ್ನಲ್ಲ ನೀವು? ಆಂಟಿ ಬಂದಿದ್ರು ಪಕ್ಕದ ಮನೆಯವರು ಅಂತ ಹೇಳ್ತೀವಿ. ಫೋಟೋ ತೆಗಿತೀನಿ, ಅಲ್ಲೇ ನಿಂತ್ಕ ಅವ್ರ ಪಕ್ಕ. ತಿಂದು ಬಂದ್ರ ನೀವು?
ಇಲ್ಲಿ ಬೀಡ ಇಷ್ಟ.
ಅವ್ರು ನೋಡ, ಅವ್ರು ಬಂದಿದ್ದಾರೆ ಹಿಂದಿ ಪೇಂಟ್ ಅಂಗಡಿ ಇಲ್ಲೇ ನಿಂತ.
ಅವ್ರು ಬಂದಿರ್ತಾರೆ ಮತ್ತೆ. ಮಕ್ಕೆದಿದು ಚೆನ್ನಾಗಿರ್ತದೆ ನೋಡೋದು, ಎಷ್ಟು ಚೆನ್ನಾಗಿ ಬರುತ್ತೆ ನೋಡೋದು. ಬಾತ್ಕೋಳಿ ಎಲ್ಲ ಹೆಂಗೆ. ಸೌತೆಕಾಯಿ ಖಾಲಿಯಾಗಿದೆ, ಎಲ್ಲ ತಿಂದಾಕಿದ್ದಾರೆ ನೋಡು. ಚೀಸ್ ಥರ ಇದು, ಚೀಸು ಬಿಲ್ಲು ಊಟ ತಿನ್ನೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇದು ತರಕಾರಿಲೇ ಮಾಡಿರೋದು. ಮೀನು, ಜಿಂಕೆ ಎಲ್ಲ ಥರ ಪ್ರಾಣಿ ಥರನೂ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ನೋಡೋದಕ್ಕೆ ಶೋಗೆ ತುಂಬ ಚೆನ್ನಾಗಿದೆ. ಅಲ್ಲಿ ತರಕಾರಿ ಕೂಡ ಕಟ್ ಮಾಡಿ ಇಟ್ಟಿದ್ದಾರೆ ತಿನ್ನೋದಕ್ಕೆ. ನೋಡಿ ಇಲ್ಲಿ ಇದು ಊಟಕ್ಕೆ ಹೋಗೋ ಹಾಲು ಒಳಗಡೆ. ಇಲ್ಲಿ ನಿಂತ್ಕೊಂಡು ತಿನ್ನೋ ಬೊಬ್ಬೆ ಸಿಸ್ಟಮು ಮಾಡಿದರು, ಮತ್ತು ಕೂತ್ಕೊಂಡು ಊಟ ಮಾಡೋದು ಇತ್ತು. ಇಲ್ಲೆಲ್ಲ ಚಾಟ್ಸ್ ಐಟಮ್ ತಿಂತ ನಿಂತಿದ್ರು. ನಾವು ಊಟದ ಅಲ್ಲಿಗೆ ಹೋದ್ವು ಊಟ ಮಾಡೋದಕ್ಕೆ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟಾಗಿ ಚೆನ್ನಾಗಿತ್ತು ಊಟ. ಯಾವುದು ನೀವು ವೇಸ್ಟ್ ಮಾಡೋಂಗಿರಲಿಲ್ಲ, ಯಾರಿಗೆ ಎಷ್ಟು ಬೇಕು ಅಷ್ಟೇ ಹಾಕಿಸ್ಕೊಂಡು ತಿನ್ಬೋದಿತ್ತು. ಟೋಟ್ಲಿ ಮದುವೆ ಕೂಡ ಚೆನ್ನಾಗಿತ್ತು. ಬೆಂಗಳೂರಲ್ಲಿ ನೀವು ನೋಡಿರ್ತೀರ, ಎಲ್ಲರ ಮದುವೆನೂ ಇದೇ ಥರ ತುಂಬಾ ಖರ್ಚು ಮಾಡಿ ಮದುವೆ ಮಾಡ್ತಾರೆ, ಅದ್ಧೂರಿಯಾಗಿ ಮದುವೆ ಮಾಡ್ತಾರೆ. ಅಲ್ಲಿ ನೋಡುವಾಗ ತಿನ್ಬೇಕನ್ಸಲ್ಲ, ಮನೆಗೆ ಬಂದರೆ ತಿನ್ಬೇಕನ್ಸುತ್ತೆ. ನೋಡಿ ಚೆನ್ನಾಗಿತ್ತು ಊಟ, ನಾ ಏನು ಬಿಟ್ಟಿಲ್ಲ, ಎಲ್ಲ ತಿಂದು ಬಂದಿದ್ದೀವಿ. ಹೊರಗಡೆ ಬಂದರೆ ನೋಡಿ ಇಲ್ಲಿ ಐಸ್ ಕ್ರೀಮು ಕೂಡ ತಿಂದ್ಬಿಟ್ಟು ಬೀಡ ತಿಂದು ಮನೆಗೆ ಬರೋದು. ನೋಡಿ ಅಲ್ಲಿಂದ ನಾವು ಐಸ್ ಕ್ರೀಮ್ ಲಾಸ್ಟಲ್ಲಿ ಐಸ್ ಕ್ರೀಮ್ ತಗೊಂಡು ತಿಂದು ಹೊರಟು. ತುಂಬಾ ಸ್ವಲ್ಪ ದೂರನೇ ಛತ್ರ. ಅಲ್ಲಿಂದ ಬರೋ ಅಷ್ಟ್ರಾಗ ರಾತ್ರಿನೇ ಆಯಿತು. ನೋಡಿ ರಾತ್ರಿ 11 ಗಂಟೆ ಆಯಿತು, ಕತ್ತಲೆ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮದುವೆಗೆ ಹೋಗಿದ್ದ ಅನುಭವ ಇರುತ್ತಲ್ಲ, ಹೇಗಿತ್ತು ಅಂತ ತಿಳಿಸಿ. ಎಲ್ರಿಗೂ ಬಾಯ್ ಬಾಯ್.